ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡಕ್ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕ್ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರ್ಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay okay let's move on to our first video.
OYO ಸಂಸ್ಥೆ ಸಂಚಲನಾತ್ಮಕ ನಿರ್ಣಯವನ್ನ ತೆಗೆದುಕೊಂಡಿದೆ.
ಇನ್ ಮುಂದೆ ಮದುವೆಯಾಗದ ಜೋಡಿಗಳಿಗೆ ರೂಮ್ ಇಲ್ಲ. What?
ಇನ್ನು ಮುಂದೆ ಮದುವೆಯಾಗದ ಜೋಡಿಗಳಿಗೆ ರೂಮ್ಗಳು ಲಭ್ಯವಾಗುವುದಿಲ್ಲ. ಮದುವೆಯಾಗದ ಜೋಡಿಗಳಿಗೆ ರೂಮ್ ಬುಕಿಂಗ್ ಸೌಲಭ್ಯ ಇರೋದಿಲ್ಲ.
No!
ರೂಮ್ ಕೇಳಲು ಬರುವ ಜೋಡಿ ಅವರ ಸಂಬಂಧದ ಪ್ರೂಫ್ ಅನ್ನ ಕೊಡಬೇಕಾಗತ್ತೆ. ಯಾರವರು, ಯಾತಕ್ಕೋಸ್ಕರ ರೂಮನ್ನ ಪಡ್ಕೊಳ್ತಿದ್ದಾರೆ, ಸರಿಯಾದ ಪ್ರೂಫ್ ನೀಡದಿದ್ರೆ ರೂಮ್ ಬುಕಿಂಗ್ ಅನ್ನ ತಿರಸ್ಕಾರ ಮಾಡಲಾಗತ್ತೆ.
ಇನ್ನು ಹೊಸ ವರ್ಷಕ್ಕೆ ಕಾಲಿಟ್ಟಿವ್ರಿ, ಕಾಲಿಟ್ಟು ಇನ್ನೊಂದು ವಾರ ಆಗಿಲ್ಲ, ಅವಾಗೆ ಇಂಥ ಒಂದ್ ಕೆಟ್ಟ ಸುದ್ದಿ ಕೊಟ್ಟಿರಲ್ಲ, ನಿಮಗ್ ದೇವ್ರು ಒಳ್ಳೇದ್ ಮಾಡ್ತಾನ ಅಂತ.
ಒಳ್ಳೇದಾಗ್ತದ ನಿನಗೆ.
ಇಂಥವೆಲ್ಲ ರೂಲ್ಸ್ ತಮ್ಮಂದ್ರ ನಾವ್ ಎಲ್ಲಿಗೆ ಹೋಗ್ಬೇಕು ಈ ಕಬಡ್ಡಿ ಆಡಕ? ಪೊದೆ ಒಳಗ್ ಹೋಗಮಂತಂದ್ರೆ ಎಲ್ಲ ಊರು ಕ್ಲೀನ್ ಮಾಡ್ಬಿಟ್ಟಾರ, ಒಂದು ಪೊದೆ ಇಲ್ಲ ಊರಾಗ ಅಂತ ಬೇಜಾರಾಗಕ್ ಹೋಗ್ಬೇಡಿ ಫ್ರೆಂಡ್ಸ್. ಈ ರೂಲ್ಸ್ ನಮ್ ಸ್ಟೇಟಿಗೆ ಅನ್ವಯಿಸಲ್ಲ. ಹೌದು, ನೀವು ಕೇಳ್ತಿರೋದ್ ನಿಜ. ರಿಯಲ್ ಮ್ಯಾಟ್ರ್ ಏನಪ್ಪಾ ಅಂತಂತಂದ್ರೆ, ಯು ಪಿ ಅಲ್ಲಿರೋ ಮೀರಟ್ ಅಲ್ಲಿ ಟೂರಿಸ್ಟ್ ಸಿಟಿಸನ್ಸ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಏನಂತ, ಓಯೋ ಅಂದ್ರೆ ಬರೀ ಲವರ್ಸ್ ಅಡ್ಡ ಆಗಿದೆ, ನಮ್ಮಂತ ಫ್ಯಾಮಿಲೀಸ್ ಇಲ್ಲಿ ಇರೋಕ್ ಆಗ್ತಿಲ್ಲ, ಸೊ ಅನ್ಮ್ಯಾರಿಡ್ ಕಪಲ್ಸ್ ಗೆ ರೂಮ್ ಕೊಡ್ಬೇಡಿ ಅಂತ. ಇದನ್ನ ಓಯೋ ಅವರು ಸೀರಿಯಸ್ ಆಗಿ ತಗೊಂಡು ಉತ್ತರ ಪ್ರದೇಶದಲ್ಲಿರೋ ಮೀರಟ್ ಗಷ್ಟೇ ಅಪ್ಲೈ ಮಾಡಿದ್ದಾರೆ ಇನಿಷಿಯಲ್ ಆಗಿ. ಇದು ನಮ್ ಸ್ಟೇಟಿಗೆ ಸಂಬಂಧ ಪಡಲ್ಲ, ನಮ್ ಸೌತ್ ಇಂಡಿಯಾಗ್ ಸಂಬಂಧ ಪಡಲ್ಲ. ಖುಷಿನಾ? ಖುಷಿ ಯಾಕೆ ಆಗ್ತಿರ್ಲಿ? ಸಿಂಗಲ್ಸ್ ನೀವು, ನೀವ್ ಯಾರಿಗೆ ಕರ್ಕೊಂಡು ಹೋಗ್ತೀರ? ಹೌದು ಅಲ್ಲ, ನಾನು ಯಾರಿಗೆ ಕರ್ಕೊಂಡು ಹೋಗ್ಲಿ, ನಾನು ಸಿಂಗಲ್ಲೇ, ಬೇಜಾರಾಗ್ಬಿಟ್ಟು ನಾನು ನಿಮ್ ಗ್ರೂಪೇ. ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ ಊರವ್ರನ್ನೆಲ್ಲ ಆಟ ಆಡಿಸ್ತಿದ್ದ ಸರ್ ಅವನು. ಜನವರಿ ಫಸ್ಟ್ ಮಾರ್ನಿಂಗ್, ಯಪ್ಪ ಅವನು ಅಲ್ಲಿಗೆ ಹೆಂಗ್ ಹೋಗಿ ಮಕ್ಕಂಡನ್ರಿ? ಪವರ್ ಆಫ್ ಮ್ಯಾನ್ಷನ್ ಹೌಸ್ ಅಂತೆ. ಬರೀ ಇಂಡಿಯಾದಾಗ ಆಗ್ತಾವ ಹೆಂಗಿಂತವು? ಕರೆಂಟ್ ಏನು ಹೊಡೆದಿಲ್ವ, ಶಾಕ್ ಏನು ಹೊಡೆದಿಲ್ವ ಅವಂಗೆ ಅಂತ. ಅದು ಸರ್ವಿಸ್ ವೈರ್ ಮೇಲೆ ಹೋಗಿ ಮಕ್ಕಂಡನ. ಅಲ್ಲ, ನಮ್ ಪ್ರಶ್ನೆ ಏನಂತಂದ್ರೆ ಅಲ್ಲಿಗೆ ಹೋಗಿ ಹೆಂಗ್ ಮಕ್ಕಂಡ ಹೆಂಗ್ರಿ ಅಪ್ಪ, ಅದೇ ಅರ್ಥ ಆಗವಲ್ದು. ಕರೆಕ್ಟ್ ನೋಡ್ರಿ, ಅಲ್ಲಿ ಮೆಳಿಗೆ ಐತಿ, ಬಟ್ ದೂರ ಆಗುತ್ತೆ ಅಲ್ಲಿಂದ ಅಲ್ಲಿಗೆ ಎಗ್ರಕ್ಕೂ ಆಗಲ್ಲ. ಅದು ಮತ್ತು ವೈಯರ್ ಸುಮ್ನೆ ಇಲ್ಲಿ ಮನ್ಯಾಗ ಸ್ವಿಚ್ ಬೋರ್ಡಾಗ ಮುಟ್ಟಿದ್ರೆ ತಡ್ಕೊಳಕ್ ಆಗಲ್ಲ, ಶಾಕ್ ಭಯ ಆಗುತ್ತೆ ಅದನ್ನ ಮುಟ್ಟಕ್ಕೆ. ಇವು ಹೋಗಿ ಸರ್ವಿಸ್ ವೈರ್ ಮೇಲೆ ಮಕ್ಕಂಡನಂತಂದ್ರೆ ಮ್ಯಾನ್ಷನ್ ಹೌಸ್ ಡರ್ಕಿ ಮಾಕಿ ಚೂಡಿಯಾ ಬೋಲೆ ಕಂಗನ.
ಯಾವ ಸ್ವಾಮಗನ್ನು ಹಿಡ್ಕೋದಲ್ಲ, ನಾವು ಬಂದ್ರ ನಮ್ಮನ್ನ ಹಿಡ್ಕೋದು ಒಟ್ಟ. ನಮ್ನೇನ ಕಾಮಿಡಿ ಪೀಸ್ ಮಾಡಿದ್ರು ನಿಮ್ಮ ಕೂಡ್ಲೆ ಹಿಡ್ಕೊಂಡು ಕಾಡ್ಕೊಂತ ಕುಂದ್ರ.
ಡೈಲಾಗ್ ಆಯ್ತು, ಸಾಂಗ್ ಆಯ್ತು, ಇವಾಗ ಡ್ಯಾನ್ಸ್ ನಿಂತ್ಕೊಂಡ್ ಕೇಳ್ತಾರಲ್ರಿ, ಅದು ಪೇಷನ್ಸ್ ಮೆಚ್ಬೇಕು ಅವ್ರದ್ದು. ಯಾರೋ ಅದು ಒಂದು ಅವ್ರದ್ದೇ ಒಂದು ಇಂಟರ್ವ್ಯೂ ನೋಡ್ತಿದ್ದ ಅವಾಗ ಹೇಳಿದ್ರು ಅವ್ರು, ಮುಂದಕ್ಕೆ ಕುತ್ಕೊಂಡಿರೋ ಆಂಕರ್ ಕೇಳ್ತಾರೆ, ಏನ್ ಅವರೆಲ್ಲ ಹಿಂಗ್ ಬಂದು ಹೇಳ್ತಾರಲ್ಲ ನಿಮ್ಗೇನು ಅನ್ಸಲ್ವಾ ಹಂಗ ಹಿಂಗ ಅಂತಂದ್ರೆ, ಯಾಕೆ ಅನ್ಸುತ್ತೆ, ಎಲ್ಲೆಲ್ಲೋ ದೂರದಿಂದ ಬರ್ತಾರೆ ನಮ್ಮನ್ ಮೀಟ್ ಹಾಕಿ, ಏನೋ ಒಂದು ಪ್ರಿಪೇರ್ ಆಗಿ ಬಂದಿರ್ತಾರೆ, ಏನೋ ಹೇಳ್ಬೇಕು ಏನೋ ಮಾಡ್ಬೇಕಂತ ಮಾಡ್ತಾರೆ, ಕೇಳೋಣ ಅದಕ್ಕೆ ಏನಂತಂದ್ರಲ್ಲ, ಅದನ್ನ ನೋಡಿ ಖುಷಿ ಆಯ್ತು ಫ್ರೆಂಡ್ಸ್ ನಿಜವಾಗ್ಲು. ಪೇಷನ್ಸ್ ಇಂದ ನಿಂತ್ಕೊಂಡು ಕೇಳ್ತಾರಲ್ಲ, ಅವ್ರನ್ನ ಫ್ಯಾನ್ಸ್ನೆಲ್ಲ ಮೀಟ್ ಆಗ್ತಾರಲ್ಲ, ಅವ್ರ ದೊಡ್ಡ ಗುಣ.
After one beer my friend. <laughs> One ಬೀರಿಗೆ ಕಟ್ಟಾಗ್ಬಿಟ್ನಾ friend? ಯಪ್ಪ ಗುಡ್. ಎಲ್ಲ ನ್ಯೂ ಇಯರ್ ಸೀನ್ಸ್ ಹೆಂಗ್ ಇವೆಲ್ಲ? ಅಲ್ಲ, ಮನಿ ಮಟ್ಟ ಹಿಂಗೆ ಹೋದ್ನಾ ಹೆಂಗ? ಇಲ್ಲ ಅವ್ರ ಫ್ರೆಂಡ್ಸ್ ಹೇಳಿರ್ತಾರೆ ಫ್ರೆಂಡ್ಸ್ ಯಾರಾದ್ರೂ ಹುಷಾರಾಗಿ ಹೋಗು, ಎಲ್ಲಾದ್ರೂ ಎಟ್ಟು ಬಿದ್ದಿದ್ಯಾ ಅಂತಂದೇಳಿ. ಅವಾಗ ನಂಗೆ ಚಾಲೆಂಜ್ ಕಟ್ತೀರಾ, ಮುಂದೆಲ್ಲ ಹಿಂದ್ಲಿಂದ ಗಾಡಿ ಹೊಡ್ಕೊಂಡು ಹೋಗ್ತೀನಿ ನೋಡ್ರಿ ಅಂತ ಹಿಂಗೆ ಹೋಗ್ತಿರ್ಬೋದು. ನನ್ಗೆ ಅನ್ಸೋ ಮಟ್ಟಿಗೆ ಹಂಗೆ ಇರುತ್ತೆ ಸೀನ್.
ಫ್ರೆಂಡ್ಸ್, ನನ್ನ ನಂಬರ್ನ ಕೊಟ್ಟಿರ್ತೇನೆ ಹೊಸ ಫಾಲೋವರ್ಸ್ಗೆ ಮತ್ತು ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರಲ್ಲ ಅವ್ರಿಗೆ.
ಇನ್ಸ್ಟಾಗ್ರಾಮ್ ಅನ್ನೋದು ಮುಂಬೈ ರೆಡ್ ಲೈಟ್ ಏರಿಯಾ ಅನ್ಕೊಂಡ್ಬಿಟ್ಟಿದ್ದಾರೆ ತೂ ಅಂತ.
Ten minutes ten minutes video call five hundred.
ಹ್ಮ್ ಹ್ಮ್ ಹ್ಮ್
Ten minutes ಅಂತ ಲೆಕ್ಕ ಅಲ್ಲ, ಅರ್ಥ ಆಗತ್ತಲ್ಲ ಅರ್ಥ ಆಗತ್ತಲ್ಲ ಟೆನ್ ಮಿನಿಟ್ಸೇ ಲೆಕ್ಕ ಅಂತಲ್ಲ.
ಹ್ಮ್ <laughs> ನೋಡಿ ಫ್ರೆಂಡ್ಸ್, ಯಾರ್ಯಾರಿಗೆ ವಿಡಿಯೋ ಕಾಲ್ ಬೇಕೋ ಹೋಗಿ ಡಿ ಎಂ ಮಾಡ್ರಿ ಅವ್ರಿಗೆ. ಇಲ್ಲಿ ಬಂದು ಅವ್ರ ಲಿಂಕ್, ಅವ್ರ I D ಅವೆಲ್ಲ ಕೇಳಕ್ ಹೋಗ್ಬಿಡ್ರಿ ಕಮೆಂಟ್ ಬಾಕ್ಸಾಗ. ಇನ್ಸ್ಟಾಗ್ರಾಮ ನೀವೇ ಹುಡ್ಕೊಳ್ರಿ, ಹೋಗಿ ಮೆಸೇಜ್ ಮಾಡ್ರಿ, ಓಕೆನಾ? ಬ್ರೋಕರ್ ಅಲ್ಲ ನಾನು ಇಲ್ಲಿ. ಅವ್ರ ಲಿಂಕ್ ನಾನು ಕಮೆಂಟ್ ಸೆಕ್ಷನ್ನಾಗ ಹಾಕಿ ನಾನು ನಿಮಗೆ ಅವ್ರ ಜೊತೆ ಜಾಯಿನ್ ಮಾಡ್ಸಕ ನನಗೇನು ಸಿಗಲ್ಲ. ನನಗೂ ಒಂದು ಅರ್ಧ ಗಂಟೆ ಫ್ರೀ ವಿಡಿಯೋ ಕಾಲ್ ಕೊಡ್ತಾರಂದ್ರೆ ಬೇಕಾದ್ರೆ ಮಾಡ್ತೀನಿ ನಾನು, ಓಕೆನಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಶೇಖಪ್ಪ ದುನಿಯಾ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಞೂ
ಎಲ್ಲ ಒಳ್ಳೆಯದಾಗಲಿ.
Thank you.
Thank you.
Hi, ಎಲ್ರಿಗೂ ನಮಸ್ಕಾರ. ಶೇಖಪ್ಪ ದುನಿಯಾ ಅವರ ಬರ್ಡೇ ಇವತ್ತು. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಹ್ಯಾಪಿ ಬರ್ಡೇ.
ಹ್ಞೂ
ಶೇಖಪ್ಪ ದುನಿಯಾ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೆದಾಗಲಿ.
ಏನು ಒಂದೊಂದು ವಿಡಿಯೋದಾಗ ಒಂದೊಂದು ಶರ್ಟ್ ಅದಾವಲ್ಲ,
ಹಬ್ಬ ಅಂತೆ. ಸೊ ನಮ್ಮ ಎಲ್ಲ ಯೂನಿಟ್ ಪರವಾಗಿ ಅವ್ರಿಗೊಂದು ಹಾರ್ದಿಕ ಶುಭಾಶಯಗಳು. ಶೇಖಪ್ಪ ದುನಿಯಾ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ವಾ, ಎಲ್ರನ್ನೂ ಮೀಟ್ ಮಾಡ್ಬಿಟ್ಟನ ಅಣ್ಣ.
ನಿಮ್ಮೆಲ್ಲದಕ್ಕೂ ಎಲ್ಲ ಕೆಲಸಗಳು ಒಳ್ಳೇದಾಗ್ಲಿ. ಆಲ್ the very best. ಖುಷಿ ಖುಷಿಯಾಗಿ ಚೆನ್ನಾಗಿ.
ಹ್ಮ್ ಯೋ
Happy birthday.
ಹ್ಮ್.
Shekappa Duniya happy birthday.
ವಾ, ನಮ್ಮನ್ನೆಲ್ಲ ಶೇಕ್ ಮಾಡ್ಬಿಟ್ಟಲ್ಲ ಅಣ್ಣ, ಬೆಂಕಿ ನೀನು. ಅಣ್ಣ ಒಂದೊಂದು ವಿಡಿಯೋದಾಗ ಒಂದೊಂದು ಶರ್ಟ್ ಅದಾನಂದ್ರೆ ಯಾವುದೇ ಸೆಲೆಬ್ರಿಟಿಗೆ ಮೀಟ್ ಆಗ್ಲಿ ಅಡ್ವಾನ್ಸ್ ಅಣ್ಣ ಬರ್ಡೇ ವಿಶ್ ಮಾಡಿಸ್ಕೊಂಡ್ಬಿಟ್ಟಾನ. ಫಸ್ಟೇ ಫಸ್ಟೇ ಬರ್ಡೇ ವಿಶ್ ಮಾಡಿಸ್ಕೊಂಡ್ಬಿಟ್ಟಾನ. ಬರ್ಡೇ ಬಂದಾಗ ಎಲ್ಲಾನು ಕಟ್ಟು ಜಾಯಿನ್ ಮಾಡಿ ಒಂದೇ ವಿಡಿಯೋದಾಗ ಅಪ್ಲೋಡ್ ಮಾಡ್ಬಿಟ್ಟಾನ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Hundred miss call Arjun Janya sir. ಲೇ ಮೂಡೇ ಹಾಳು ಮಾಡ್ಬಿಟ್ಟೆ ಅಲ್ಲಿ ಅಂತ ಒಳ್ಳೆ ಸಾಂಗ್ಗೆ ಹ್ಮ್ ಕೆಡ್ಸಕನ ಎದಕ್ ಹೋಗಿರ್ಲಿ. ಫಸ್ಟ್ ಕೆಂಪ್ ಕಡಿಮೆ ಆಗೋ ಮಟ್ಟ ಸುಮ್ನಿರು, ಆಮೇಲೆ ಆಡಾಡುವಂತೆ. ಏನ್ ತಾಳನ ಏನ್ ಮತ್ತದು ನಿನ್ ಪ್ರಕಾರ <coughs> ಅನ್ನೋದು? ಮಾಸ್ಕ್ ತೆಗೆಯುವ ಅವಶ್ಯಕತೆ ಇತ್ತ? ಹ್ಮ್ <laughs> ಸೇಮ್ ಹಂಗೆ ಅದಾನಲ್ರಿ ಅವನು.
ನಾನೇನು ಅನ್ನೋಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾನು ರೇಸಿಸ್ಟ್ ಅಲ್ಲ ಅಲ್ಲ ಅಲ್ಲ. ಚೆನ್ನಾಗಿದ್ದಾನೆ ಫ್ರೆಂಡ್ಸ್ ನೋಡಕ್. ವಾವ್ ವಾವ್, ఏంటి ನೀ ನಡಕ. ಮೊದಲೇ ಹೇಳ್ಬೇಕಲ್ವಾ ಯಾವ ಗ್ಲಾಸ್ ಅಂತ.
ಕೇಳಿಲ್ಲಿ, ಹೋಗ್ಲಿ ಬಿಡು, ಸಾರಿ.
ನನ್ ಹೃದಯ ಒಡೆದುಬಿಟ್ಟಿ ನೀನು.
ಹೋಗ್ಲಿ ಬಿಡು, ಜೋಡ್ಸಕ್ ಬರ್ತ.
ನಿಮ್ಮ ಮನ್ಯಾಗ ಗ್ಲಾಸ್ ಐತನ?
ಹಾ, ಐತಿ.
ಜೋರಾಗಿ ಅದ್ ನೆಲದ ಮೇಲೆ ಒಗಿ.
ಒಂದ್ ನಿಮಿಷ ತಡ್ಕ.
ಹಾ, ಓಕೆ.
ಹಾ, ಹೋಗದ್ನಿ.
ಹಾ, ಹೇಳಿ.
ಒಗ್ದಿರೋ ಗ್ಲಾಸ್ ಹೊಳ್ಳಿ ಜೋಡ್ಸಕ್ ಆಗುತ್ತೇನು ಈಗ ಅದು?
ಗ್ಲಾಸ್ ಒಡ್ಲಿಲ್ಲ, ಅದು ಸ್ಟೀಲಿಂದು.
ಫಸ್ಟೇ ಕೇಳ್ಬೇಕಾಯ್ತಾ ಅಣ್ಣ ಹುಷಾರಿದ್ದಿದ್ರೆ. ತಂಗ್ಯಮ್ಮ, ಸ್ಟೀಲಿಂಗ್ ಗ್ಲಾಸ್ ಅಲ್ಲಮ್ಮ, ಗಾಜಿನ ಗ್ಲಾಸ್ನ ಒಡಿ, ಅದನ್ನ ಆಮೇಲೆ ಜೋಡ್ಸೋಕ್ಕಾಗುತ್ತಾ ಅಂತ ಹಂಗೆ ಕೇಳ್ಬೇಕಾಯ್ತು. ಫಸ್ಟೇ ಗ್ಲಾಸ್ ಹೋಗಿ ಅಂತಂದ್ರೆ ಅಫ್ಕೋರ್ಸ್ ನಮ್ಮಂತ ಲೋವರ್ ಮಿಡಲ್ ಕ್ಲಾಸ್ ಅವ್ರ ಮನೇಲಿ ಗ್ಲಾಸ್ ಅಂದ್ರೆ ಅಂತವೇ ಇರ್ತಾವ್ರಿ. ಏನೋ ಗಾಜಿನ ಗ್ಲಾಸ್ ಇರ್ತಾವ, ಒಂದೆರಡು ಇರ್ತಾವ ಅಷ್ಟೇ. ಅವನ್ನ ಮೇಲೆ ಎತ್ತಿಟ್ಟಿರ್ತಾರೆ ನಮ್ಮ ಮನೆಗೆ. ಯಾರಾದ್ರೂ ರಿಲೇಟಿವ್ಸು ಇನ್ಯಾರಾದ್ರೂ ಬಂದ್ರೆ ಅವರಿಗೆ ಜ್ಯೂಸು ಪಾನ್ಕ ಹಾಕಿ ಕೊಡಕ್ಕೆ ಅಷ್ಟೇ ಅವು ತೆಗಿಯೋದು. ಇಲ್ಲ ತೆಗಿಯಕ್ಕೆ ಹೋಗಲ್ಲ, ಅವು ಸತ್ರ ತೆಗಿಯಲ್ಲ ನಮ್ಮ ಮನ್ಯಾಗ. ಎಲ್ಲರ ಮನ್ಯಾಗ ಅಷ್ಟೇ, ನಮ್ಮ ಮನ್ಯಾಗ ಅಂತಲ್ಲ, ಎಲ್ಲಾರ್ದು ಸೇರ್ಸಿ ಹೇಳಕ್ ಕುಂತೀನಿ. ಮಿಡಲ್ ಕ್ಲಾಸ್ ಅವ್ರ ಮನೆ. ನೀವು ಬಿಡ್ರಿ, ನೀವು ಸಾವ್ಕಾರ ಮಂದಿ ಅಲ್ಲ, ಯಾಕ್ರೋ ಅಷ್ಟು ಹೊಟ್ಟೆ ಉರಿಸ್ತೀರಾ? ತಳಗ್ ಮುಳ್ಳು ಮುಳ್ಳ ಏನು? ಟಾಟಾ. ಥ ಪಾಪ ಸಿಕ್ಕಾಕೊಂಡಿದ್ದೀನಿ ಬ್ರೋ. ಅಲ್ರಿ, ಒಂದ್ ಹುಡ್ಗೋಗ್ ಇಷ್ಟು ಹಿಂಸೆ ಕೊಡ್ತಿರಲ್ಲ, ಇನ್ನೊಂದ್ ಸರ್ತಿ ಅವ್ನು ನಿಮ್ ಜೊತೆಗೆ ಬರಲ್ಲ. ಇನ್ನೊಂದ್ ಸರ್ತಿ ಹೇಳ್ತೀನಲ್ಲ, ಇನ್ನೊಂದ್ ಸರ್ತಿ ದೇವ್ರಣೆಗೆ ಅವ್ನು ನಿಮ್ ಜೊತೆಗೆ ಬರಲ್ಲ. Ninety nine miss call from T V nine channel.
ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತಿದೆ. ಹಾಗಾದ್ರೆ Karthik Raj Harihara G F T C ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡುದು.
ಹ್ಮ್
ಹಾಗಾದ್ರೆ ಬನ್ನಿ ನೋಡೋಣ, ಈತನ ಬರ್ತಡೆಗೆ ಯಾವ ರೀತಿ ಸೆಲೆಬ್ರಿಟಿಗಳು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಕಾರ್ತಿಕ್ ರಾಜ್ ಆ ದಿನ ಬರ್ತಡೇ ಆಚರಿಸುತ್ತಿದ್ದ. ಆ ದಿನ ವಿದ್ಯಾರ್ಥಿಗಳು ಸಹ ಈತನಿಗೆ ಶುಭ ಕೋರಿದ್ರು. ಈಗ.
ವಾವ್, ಏನ್ರಿ ಮೀಡಿಯಾ ನೋಡಿ ಫ್ರೆಂಡ್ಸ್, ಇಂಥ ಪ್ರತಿಭೆಗಳು ಹೊರಗೆ ಬರ್ಬೇಕು ಫ್ರೆಂಡ್ಸ್. ನೀನೊಂದು ನ್ಯೂಸ್ ಚಾನಲ್ ಓಪನ್ ಮಾಡಲ್ಲ ಅಪ್ಪಿ, ಮಾಡಿ ನ್ಯೂಸ್ ಚಾನಲ್ಗಳ ಬಗ್ಗೆ ನೀನು ಅವ್ರದ್ದು ಎಕ್ಸ್ಪೋಸ್ ಮಾಡಕ್ ನಿಂತ್ಬಿಡು. ಈ ನ್ಯೂಸ್ ಚಾನಲ್ಗಳು ಟಿ ಆರ್ ಪಿ ಸಂಬಂಧ ಮಾಡುತ್ತಿರುವುದಾದರೂ ಏನೋ ಅಂತೇಳಿ. ನಾನು ಸರಿ ಮಾತು ಗಂಟ್ಲಾಗ ಇಟ್ಟಾರ ತರ ಮಾತಾಡಕ್ ಕುಂತೀನಿ ನಾನು. ನಿನ್ನಷ್ಟು ಚೆನ್ನಾಗಿ ಮಿಮಿಕ್ ಮಾಡಕ್ ಬರಲ್ಲ, ಈ ತರ ಮಾಡಂತ ಎಕ್ಸಾಂಪಲ್ ಕೊಟ್ಟೆ, ಓಕೆನಾ? ಓಕೆ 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 ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂತೀನಿ. ಮತ್ತೆ ಇದೇ ತರ ಮೀಮ್ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ನ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ರೀ, ಬಾಯ್.